ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಯುವನಿಧಿ ನೋಂದಣಿ ಪ್ರಕ್ರಿಯೆ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ ಅಂತ ಅಪ್ಡೇಟ್ನಲ್ಲಿ ನಿಮಗೆ ತಿಳಿಸಿದ್ದೆ. ಮತ್ತು ಇದನ್ನು ಡೇಟನ್ನು ಮುಂದಕ್ಕಾಗಿ ಆದೇಶ ಹೊರಡಿಸಿದ್ದಾರೆ ಸ್ನೇಹಿತರೆ. ಹೊಸ ಒಂದು ಅಪ್ಡೇಟ್ ಬಂದಿದೆ. ಯುವನಿಧಿ ಯೋಜನೆ ಡಿಗ್ರಿ ಮುಗಿದಂಥ ವಿದ್ಯಾರ್ಥಿಗಳಿಗೆ ಮತ್ತು ಡಿಪ್ಲೊಮಾ ಮುಗಿದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಯುವನಿಧಿಯನ್ನು ಅಮೌಂಟು ಬರಲಾಗ್ತಾಯಿದೆ. ಈ ಒಂದು ಡೇಟನ್ನು ಮತ್ತೆ ಮುಂದಕ್ಕೆ ಹಾಕಲಾಗಿದೆ ಹೊಸ ಅಪ್ಡೇಟ್ನಲ್ಲಿ ಇವತ್ತಿನ ಒಂದು ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು. ಕಳೆದ ಒಂದು ಅಪ್ಡೇಟ್ನಲ್ಲಿ ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಈ ಒಂದು ಯುವನಿಧಿ ಯೋಜನೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ಆಗುತ್ತೆ ರಿಜಿಸ್ಟ್ರೇಷನ್ ಅಂತ ಕೊಟ್ಟಿದ್ದರು. ಇದನ್ನು ಡಿಸೆಂಬರ್ ಇಪ್ಪತ್ತೊಂದರಿಂದ ಇವಾಗ ಇಪ್ಪತ್ತಾರಕ್ಕೆ ಒಂದು ಡೇಟನ್ನು ಮುಂದಕ್ಕೆ ಮಾಡಿದ್ದಾರೆ. ಇವಾಗ ನೋಡ್ತಾ ಇದ್ದೀರಾ, ತೋರಿಸ್ತಾ ಇದ್ದೀನಿ ನೋಡಿ. ಇಪ್ಪತ್ತಾರಕ್ಕೆ ಯುವನಿಧಿ ನೋಂದಣಿ ಶುರು, ಜನವರಿಯಲ್ಲಿ ನಿರುದ್ಯೋಗಿಗಳ ಖಾತೆಗೆ ಹಣ ಅಂತ ಕೊಟ್ಟಿದ್ದಾರೆ. ಜನವರಿ ತಿಂಗಳಿನಲ್ಲಿ ನಿಮಗೆ ಈ ಒಂದು ಡಿಗ್ರಿ ಮುಗಿದವರಿಗೆ ಮತ್ತು I T I ಮುಗಿದವರಿಗೆ ಜನವರಿಯಲ್ಲಿ ಈ ಒಂದು ಮೂರು ಸಾವಿರ ರೂಪಾಯಿ ಮತ್ತು ಡಿಪ್ಲೊಮದವರಿಗೆ ಒಂದು ಸಾವಿರದ ಐನೂರು ರೂಪಾಯಿ ಬರುತ್ತೆ ಅಂತಲೇ ಹೇಳ್ಬೋದು. ನಿನ್ನೆ ನಡೆದ ಒಂದು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಅಪ್ಡೇಟನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಮತ್ತು ಐದು ಗ್ಯಾರಂಟಿಗಳಲ್ಲಿ ನಾಲ್ಕು ಯೋಜನೆಗಳು ಇವಾಗ ಜಾರಿಯಲ್ಲಿದೆ. ಇದು ಐದನೇ ಯೋಜನೆ. ಈ ಒಂದು ಐದನೇ ಯೋಜನೆ ಕೂಡ ಯಶಸ್ವಿಯಾಗಿ ನೋಂದಣಿಗೆ ಪೂರೈಸ್ತಾ ಇದೆ ಅಂತ ಹೇಳ್ಬೋದು. ಡಿಸೆಂಬರ್ ಇಪ್ಪತ್ತಾರಕ್ಕೆ ಈ ಒಂದು ಯುವನಿಧಿ ನೋಂದಣಿ ಆಗ್ತಾ ಇದೆ. ಬಟ್ ಯಾವ ರೀತಿ ನೋಂದಣಿ ಮಾಡ್ಕೋದು ಹೇಗೆ ಅಂತ ಇಪ್ಪತ್ತಾರಕ್ಕೆ ನಾನು ತಿಳಿಸ್ಕೊಡ್ತೀನಿ. ಗ್ರಾಮವನ್ ಆಗಿರ್ಬೋದು ಅಥವಾ ಬೇರೆ ಲಾಗಿನಲ್ಲಿ ಕೂಡ ಅಥವಾ ಡೈರೆಕ್ಟ್ ಲಾಗಿನ್ ಕೂಡ ಇದ್ದರೂ ಕೂಡ ನಿಮಗೆ ಲಿಂಕ್ ಮೂಲಕ ತಿಳಿಸ್ಕೊಡ್ತೀನಿ. ಅಪ್ಡೇಟ್ ಏನೂ ಬಂದಿಲ್ಲ, ಯಾವೊಂದು ವೆಬ್ಸೈಟ್ನಲ್ಲಿ ಇದನ್ನು ನೋಂದಣಿ ಮಾಡ್ಕೋದು ಹೇಗೆ ಅಂತ ತಿಳಿಸ್ಕೊಟ್ಟಿಲ್ಲ. ಅಪ್ಡೇಟ್ ಬರುತ್ತೆ, ಬಂದ ನಂತರ ಖಂಡಿತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅತಿ ಶೀಘ್ರದಲ್ಲೇ ಯಾವೊಂದು ವೆಬ್ಸೈಟ್ನಲ್ಲಿ ಈ ಒಂದು ನೋಂದಣಿ ಮಾಡ್ಕೋಕ್ಕೆ ಅವಕಾಶ ಕೊಡ್ತೀವಿ ಅಂತ ತಿಳಿಸ್ತಾರೆ ಅಪ್ಡೇಟ್ನಲ್ಲಿ. ಮತ್ತು ಎರಡು ಸಾವಿರ ಇಪ್ಪತ್ತು ಎರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಯುವನಿಧಿ ಅಮೌಂಟು ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಇವಾಗ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಡೀತಾ ಇದೆ ಸಾಲು. ಕಳೆದ ವರ್ಷ ಯಾರು ಪಾಸಾಗಿದ್ದಾರೋ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಈ ಒಂದು ಇಪ್ಪತ್ತೆರಡರಲ್ಲಿ ಪಾಸಾದವರಿಗೆ ಮಾತ್ರ ಈ ಒಂದು ಯುವನಿಧಿ ಯೋಜನೆ ಅನ್ವಯ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಇವಾಗ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಡೀತಾ ಇದೆ. ಈ ವರ್ಷ ಪಾಸಾದವರು ಡಿಗ್ರಿ ಪಾಸಾದವರಿಗೆ ಬರುತ್ತಿಲ್ಲ ಅಂತ ನೆಕ್ಸ್ಟ್ ಅಪ್ಡೇಟಲ್ಲಿ ಕನ್ಫರ್ಮ್ ಆಗಿ ಒಂದು ಡೀಟೇಲ್ ಆಗಿ ಮತ್ತೆ ಒಂದು ಆದೇಶ ಬರುತ್ತೆ, ಅದರಲ್ಲಿ ಗೊತ್ತಾಗುತ್ತೆ. ಹಾಗೆ ಕರ್ನಾಟಕದಲ್ಲಿ ಒಟ್ಟು ಐದು ಲಕ್ಷ ವಿದ್ಯಾರ್ಥಿಗಳಿದ್ದಾರಂತೆ ಡಿಗ್ರಿ ಮುಗಿದವರು. ಕಳೆದ ವರ್ಷ ಒಂದು ಲೆಕ್ಕ ಹಾಕಿ ನೋಡಿದರೆ ಐದು ಲಕ್ಷ ಜನಗಳು ಆಗುತ್ತಾರೆ ಅಂತ ಕೊಟ್ಟಿದ್ದಾರೆ ಅಂದಾಜು. ಮತ್ತು ಈ ಒಂದು ಯುವನಿಧಿಗೆ ಅರ್ಜಿ ಸಲ್ಲಿಸುವ ಒಂದು ಅಂತಿಮ ದಿನಾಂಕ ಇನ್ನು ನಿಗದಿ ಆಗಿಲ್ಲ ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಲಾಸ್ಟ್ ಡೇಟ್ ಅಂತ ಇದು ಕೊಟ್ಟಿಲ್ಲ, ಅರ್ಜಿ ಸಲ್ಲಿಸಲು ಅಂತಿಮ ದಿನಾಂಕ ನಿಗದಿ ಆಗಿಲ್ಲ ಅಂತ ಕೊಟ್ಟಿದ್ದಾರೆ. ಬಟ್ ಸ್ಟಾರ್ಟ್ ಆಗುತ್ತೆ, ಬಟ್ ಯಾವ ದಿನಾಂಕ ಅಂತ ನಿಗದಿ ಮಾಡಿಲ್ಲ. ನೆಕ್ಸ್ಟ್ ಅಪ್ಡೇಟ್ನಲ್ಲಿ ಕೂಡ ತಿಳಿಸ್ಬೋದು ಕೊನೆಯ ದಿನಾಂಕ. ಅದೇ ರೀತಿಯಾಗಿ ಈ ಒಂದು ಯುವನಿಧಿ ನೋಂದಣಿ ಮಾಡೋದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ಇವಾಗ ನಿಮಗೆ ಒಂದೊಂದಾಗಿ ಹೇಳ್ತೀನಿ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ಅರ್ಜಿಗೆ ಸಲ್ಲಿಸಬೇಕಾದ ದಾಖಲೆಗಳು. ಯುವನಿಧಿ ಅರ್ಜಿ ಸಲ್ಲಿಸಬೇಕಂದ್ರೆ ನಿಮಗೆ ಮುಖ್ಯವಾಗಿ ಹತ್ತನೇ ತರಗತಿ ಮಾರ್ಕ್ಸ್ ಕಾರ್ಡು ಮತ್ತು ದ್ವಿತೀಯ P U C P U C marks card ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡು ಕಂಪಲ್ಸರಿ ಬೇಕು. Tenth P U C degree ಈ ಮೂರು ಮಾರ್ಕ್ಸ್ ಕಾರ್ಡನ್ನು ಬೇಕು. ಮತ್ತು ಜೊತೆಗೆ ಆಧಾರ್ ಕಾರ್ಡು ಕೂಡ ಬೇಕು. ಮತ್ತು ಜಾತಿ ಆದಾಯ ಪ್ರಮಾಣಪತ್ರ ಅನ್ವಯಿಸಿದಲ್ಲಿ ಅಂತ ಕೊಟ್ಟಿದ್ದಾರೆ. ಕಂಪಲ್ಸರಿ ಏನಿಲ್ಲ, ಬೇಕಾದಲ್ಲಿ ಅನ್ವಯಿಸುತ್ತದೆ. ಮತ್ತು ಬ್ಯಾಂಕ್ ಖಾತೆ ಸಂಖ್ಯೆ ನೋಡಿ, ಬ್ಯಾಂಕ್ ಅಕೌಂಟ್ ಕೂಡ ಬೇಕಾಗುತ್ತೆ, ಆದಾಯ ಪ್ರಮಾಣಪತ್ರ ಮತ್ತು ಸ್ವಯಂ ಘೋಷಣಾ ಪ್ರಮಾಣಪತ್ರ. ಇವಿಷ್ಟಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ.
S L C marks card, P U C marks card, degree ಮತ್ತು ಜಾತಿ ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಖಾತೆ ಮತ್ತು ಸ್ವಯಂ ಘೋಷಣಾ ಪತ್ರ, ಇವಿಷ್ಟು ಇದ್ದರೆ ಸಾಕು, ನೀವು ಈ ಒಂದು ಯುವನಿಧಿ ಯೋಜನೆಗೆ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು ಅಂತ ಹೇಳ್ಬೋದು. ಡಿಗ್ರಿ ಮುಗಿದಿರಬೇಕು, ಮುಗಿದು ಮತ್ತು ಎಲ್ಲ ಸೆಮ್ಮಿನ ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಲಭ್ಯ ಇರಬೇಕಾಗುತ್ತೆ. ಇಲ್ಲಾಂದರೆ ಸಿಕ್ಸ್ ಸೆಮ್ನ ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಲಭ್ಯ ಇರಬೇಕು, ಅಥವಾ ಪ್ರಾವಿಷನಲ್ ಸರ್ಟಿಫಿಕೇಟ್ ಅಂತ, ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅಂತ ಕರಿತೀವಲ್ಲ, ಅವೆಲ್ಲನೂ ಕೂಡ ನಿಮ್ಮ ಹತ್ರ ಇರಬೇಕಾಗುತ್ತೆ. ಯಾಕಂದರೆ ಡಿಗ್ರಿ ಮುಗಿದ ಅನ್ನೋಕ್ಕೆ ನಿಮಗೆ ಇದು ಪ್ರೂಫ್ ಆಗುತ್ತೆ. ಸೊ ಸಿಕ್ಸ್ ಸೆಮ್ಮಿನ ಮಾರ್ಕ್ಸ್ ಕಾರ್ಡ್ವರೆಗೂ ನಿಮಗೆ ಲಭ್ಯ ಇರಬೇಕು. ಅಥವಾ ಆನ್ಲೈನಲ್ಲಿ ಕೂಡ ಪ್ರಿಂಟ್ ನೀವು ತೊಗೋಬೋದು. ಕೆಲವೊಂದು ಜನರ ಹುಡುಗರಿಗೆ ಆನ್ಲೈನಲ್ಲಿ ರಿಸಲ್ಟ್ ಬಂದಿರುತ್ತೆ, ಮಾರ್ಕ್ಸ್ ಕಾರ್ಡ್ ಕೊಟ್ಟಿರೋದಿಲ್ಲ ಕಾಲೇಜ್ನಲ್ಲಿ ಅಥವಾ ಯೂನಿವರ್ಸಿಟಿ ಕಡೆಯಿಂದ ಬಂದಿರೋದಿಲ್ಲ. ಸೊ ಅಂಥ ವಿದ್ಯಾರ್ಥಿಗಳು ಏನು ಮಾಡಬೇಕಪ್ಪ ಅಂದರೆ, ನಿಮಗೆ ಆನ್ಲೈನ್ ಮುಖಾಂತರ ಒಂದು ಡೌನ್ಲೋಡ್ ಮಾಡ್ಕೋಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಆ ಒಂದು ಸರ್ಟಿಫಿಕೇಟ್ ಅಂದರೆ ಮಾರ್ಕ್ಸ್ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಯುವನಿಧಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಇವಿಷ್ಟು ಡಾಕ್ಯುಮೆಂಟ್ ಇದ್ದರೆ ಸಾಕು, ನೀವು ಯುವನಿಧಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮೂರು ಸಾವಿರ ರೂಪಾಯಿ ನೀವು ಪಡ್ಕೋಬೋದು ಅಂತ ಹೇಳ್ ಹೇಳ್ತಾ ಇದಿಷ್ಟು ಈ ಒಂದು ಯುವನಿಧಿ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇಷ್ಟೇ ಒಂದು ಅಪ್ಡೇಟ್ನಲ್ಲಿ ಬಂದಿರುವಂಥ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿ ನೆಕ್ಸ್ಟ್ ಅಪ್ಡೇಟಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ಇತರರಿಗೆ ಒಂದು ಡಿಗ್ರಿ ಮುಗಿದ ವಿದ್ಯಾರ್ಥಿಗಳಿಗೆ ಒಂದು ವಿಡಿಯೋ ಶೇರ್ ಮಾಡಿ, ಅವರಿಗೂ ಕೂಡ ಉಪಯುಕ್ತ ಆಗ್ಬೋದು ಅಂತ ಹೇಳ್ತಾ, thank you, thanks for the watching.